ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ರಘುರಾಜ್. ರಾಜ್ಯದ ಬಹುತೇಕ ಜಿಲ್ಲೆಗಳಲ್ಲಿ ರೈತರು ಕೃಷಿಯನ್ನೇ ನಂಬಿ ಜೀವನವನ್ನ ಮಾಡ್ತಾ ಇರ್ತಾರೆ. ಬಹುತೇಕ ಕಡೆ ಇತ್ತೀಚೆಗೆ ಬೆಂಗಳೂರು ಸುತ್ತಮುತ್ತ ಇರತಕ್ಕಂತ ಜಿಲ್ಲೆಗಳಲ್ಲಿ ತೋಟಗಾರಿಕಾ ಒಂದು ಇಲಾಖೆಗೆ ಸೇರುವಂತಹ ಬೆಳೆಗಳನ್ನ ಬೆಳೆದು ರೈತರು ಒಂದಷ್ಟು ದುಡ್ಡನ್ನ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಈ ಒಂದು ತೋಟಗಾರಿಕಾ ಇಲಾಖೆ ಬೆಳೆಗಳನ್ನ ಮಾಡ್ಕೊಳ್ತಾ ಇರ್ತಕ್ಕಂಥ ರೈತರಿಗೆ ಇತ್ತೀಚೆಗೆ ನಕಲಿ ಒಂದು ಬಿತ್ತನೆ ಬೀಜ ಮತ್ತೆ ನಕಲಿ ಒಂದು ಈ ನಾರು ಏನಿದೆ ಅದು ರೈತರಿಗೆ ಬಹಳಷ್ಟು ಒಂದು ಸಂಕಷ್ಟ ತಂದೊಡ್ಡಿರತಕ್ಕಂಥದ್ದು. ಯಾಕಂತ ಹೇಳಿದ್ರೆ ರೈತರು ನರ್ಸರಿಗಳಿಗೆ ಹೋಗಿ ಬಿತ್ತನೆ ಬೀಜಗಳನ್ನ ತೆಗೆದುಕೊಂಡ್ ಬರ್ತಾರೆ, ಮತ್ತೆ ನಾರುಗಳನ್ನ ತೆಗೆದುಕೊಂಡ್ ಬರ್ತಾರೆ. ಒಂದೆರಡು ಮೂರು ತಿಂಗಳಾದ್ಮೇಲೆ ಏನು ರೈತನಿಗೆ ಫಸಲು ಕೈಗೆ ಸೇರುತ್ತೆ. ಆ ಒಂದು ಫಸಲು ಕೈಗೆ ಸೇರಿದಂತ ಸಂದರ್ಭದಲ್ಲಿ ಗೊತ್ತಾಗುತ್ತೆ ಇಳುವರಿ ಸರಿಯಾಗಿ ಬರ್ತಾ ಇಲ್ಲ, ಮತ್ತೆ ಬರ್ತಾ ಇರತಕ್ಕಂಥ ಇಳುವರಿ ಗುಣಮಟ್ಟದಿಂದ ಕೂಡಿಲ್ಲ. ಇಂಥದ್ದೆಲ್ಲ ಒಂದು ಸಮಸ್ಯೆಗಳು ಬಹಳಷ್ಟು ಕಡೆ ಆಗ್ತಾ ಇದೆ. ಇತ್ತೀಚೆಗೆ ರಾಜ್ಯದಲ್ಲಿ ನಕಲಿ ಒಂದು ಬಿತ್ತನೆ ಬೀಜ ಮತ್ತೆ ನಕಲಿ ಒಂದು ರಸಗೊಬ್ಬರ ಈ ರೀತಿಯಾಗಿ ಒಂದು ಹಾವಳಿ ರೈತರನ್ನ ಇನ್ನಿಲ್ಲದೆ ಒಂದು ಕಾಡ್ತಾ ಇದೆ. ಹಾಗಾಗಿನೇ ರಾಜ್ಯ ಸರ್ಕಾರ ಇದೀಗ Nursery Act ಅನ್ನ ಜಾರಿಗೆ ತರೋದಕ್ಕೆ ಮುಂದಾಗಿದೆ. ಹೌದು, Nursery Act ಅನ್ನ ಜಾರಿಗೆ ತರೋ ಮೂಲಕ ಈ ರೀತಿಯಾಗಿ ಒಂದು ನಕಲಿ ಬಿತ್ತನೆ ಬೀಜವನ್ನೇ ಒಂದು ಮಾರಾಟ ಮಾಡುವಂಥದ್ದು ಮತ್ತೆ ನಕಲಿ ಒಂದು ರಸಗೊಬ್ಬರವನ್ನೇ ಮಾರಾಟ ಮಾಡ್ತಕ್ಕಂಥದ್ದು ಒಂದು ದಂಧೆಯನ್ನ ಮಾಡ್ಕೊಳ್ತಾ ಇರ್ತಕ್ಕಂಥವ್ರಿಗೆ ಇದೀಗ ರಾಜ್ಯ ಸರ್ಕಾರ ಒಂದು ಚಾಟಿ ಬೀಸೋದಕ್ಕೆ ಒಂದು ಸಿದ್ಧ ಆಗ್ತಾ ಇರ್ತಕ್ಕಂಥದ್ದು. ಹೌದು, ಈ ಒಂದು Nursery Act ತಯಾರಾಗೋದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಒಂದು ಆದಂತಹ ಒಂದು ಬೆಳವಣಿಗೆ ಕೂಡ ಇದಕ್ಕೆ ಕಾರಣ ಅಂತ ಹೇಳ್ಬೋದು. ಏನು ಕೋಲಾರ ಜಿಲ್ಲೆಯಲ್ಲಿ ಏನು ಇತ್ತೀಚೆಗೆ ಅಂದ್ರೆ ಕಳೆದ ಒಂದು ಒಂದು ವರ್ಷದ ಹಿಂದೆ ಆಲೂಗಡ್ಡೆ ಬೆಳೆಯಲ್ಲಿ ನಕಲಿ ಬಿತ್ತನೆ ಬೀಜದ ಒಂದು ಕಾಟ ರೈತರಿಗೆ ಕಾಡಿತ್ತು. ಜೊತೆಗೆ ಒಂದು ಟೊಮೊಟೊ ಸೇರಿದಂತೆ ಬೇರೆ ಬೇರೆ ಒಂದು ತೋಟಗಾರಿಕೆ ಇಲಾಖೆ ಬೆಳೆಗಳಲ್ಲಿ ಏನು ನಕಲಿ ಬಿತ್ತನೆ ಬೀಜ ಒಂದು ಹಾವಳಿ ಹೆಚ್ಚಾಗಿತ್ತು. ಹಾಗಾಗಿನೇ ಕೋಲಾರ ಜಿಲ್ಲಾ ಪಂಚಾಯತಿ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದಂತಹ ಒಂದು ಕೆಡಿಪಿ ಸಭೆಯಲ್ಲಿ ಉಸ್ತುವಾರಿ ಮಂತ್ರಿಗಳು ಈ ಬಗ್ಗೆ ಒಂದು ಚರ್ಚೆಯನ್ನ ಮಾಡ್ತಾರೆ. ಅಂದ್ರೆ ಬೈರತಿ ಸುರೇಶ್ ಅವರು ಒಂದು ಚರ್ಚೆಯನ್ನ ಮಾಡ್ತಾರೆ. ಈ ಚರ್ಚೆಯಲ್ಲಿ ಎಲ್ಲ ಒಂದು ರಾಜಕೀಯ ಪ್ರತಿನಿಧಿಗಳು ಹೇಳ್ತಾರೆ, ಹೌದು ಕೋಲಾರ ಜಿಲ್ಲೆಯಲ್ಲಿ ನಕಲಿ ಬಿತ್ತನೆ ಬೀಜ ಒಂದು ಕಾಟ ಹೆಚ್ಚಾಗಿದೆ. ಅದರಲ್ಲೂ ಪ್ರಮುಖವಾಗಿ ಮುಳಬಾಗಿಲು ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜುನಾಥ್ ಅವರು ಅವರ ಒಂದು ಭಾಗದಲ್ಲಿ ಏನು ಆಲೂಗಡ್ಡೆ ಒಂದು ಬೆಳೆ ರೈತನಿಗೆ ಸಿಗ್ಲಿಲ್ಲ, ಆ ಒಂದು ಸಿಗದೆ ಇರೋದಕ್ಕೆ ಕಾರಣ ನಕಲಿ ಬಿತ್ತನೆ ಬೀಜ ಅನ್ನೋದು ಗೊತ್ತಾಗುತ್ತೆ. ಮತ್ತೆ ಕೋಲಾರ ತಾಲೂಕಿನಲ್ಲೂ ಕೂಡ ಸುಮಾರು ಕಡೆ ಒಂದು ನಕಲಿ ಬಿತ್ತನೆಯ ಒಂದು ನಾರುಗಳನ್ನು ರೈತರು ನರ್ಸರಿಗಳಿಂದ ಖರೀ ಖರೀದಿ ಮಾಡಿ ಟೊಮೊಟೊವನ್ನು ಹಾಕಿರ್ತಾರೆ. ಆ ಒಂದು ಟೊಮೊಟೊ ಇಳುವರಿ ಕೈಗೆ ಬರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಟೊಮೊಟೊ ಒಂದು ಗುಣಮಟ್ಟ ಇರೋದಿಲ್ಲ. ಹಾಗಾಗಿನೇ ಆ ಒಂದು ಟೊಮೊಟೊಗೂ ಕೂಡ ಈ ಒಂದು ನಕಲಿ ಬಿತ್ತನೆ ಬೀಜ ಇದೀಗ ಕಾಡ್ತಾ ಇರ್ತಕ್ಕಂಥದ್ದು. ಹಾಗಾಗಿನೇ ಇದನ್ನ ಒಂದು ಕಡಿವಾಣ ಹಾಕ್ತಕ್ಕಂಥ ನಿಟ್ಟಿನಲ್ಲಿ ಹಾಗೇನೆ ಒಂದು ನರ್ಸರಿಗಳ ವಿರುದ್ಧವಾಗಿ ಅಂದ್ರೆ ಯಾರೆಲ್ಲ ಈ ಒಂದು ನಕಲಿ ಬಿತ್ತನೆ ಬೀಜ ಮತ್ತೆ ನಕಲಿ ಒಂದು ರಸಗೊಬ್ಬರ ಮತ್ತೆ ನಕಲಿ ನಾರುಗಳನ್ನ ಯಾರು ಮಾರಾಟ ಮಾಡ್ತಾರೆ ಅಂತವರ ವಿರುದ್ಧ ಒಂದು ಕಠಿಣ ಒಂದು ಕಾನೂನು ಕ್ರಮ ಆಗ್ಬೇಕು ಅಂತಕ್ಕಂಥ ಒಂದು ಒತ್ತಾಯ ಕೇಳಿ ಬರುತ್ತೆ. ಹಾಗಾಗಿನೇ ಎಚ್ಚೆತ್ತುಕೊಂಡಂತಹ ಕೋಲಾರ ಜಿಲ್ಲಾ ಉಸ್ತುವಾರಿ ಮಂತ್ರಿ ಬೈರತಿ ಸುರೇಶ್ ಅವರು Siddaramaiah ನವರ ಒಂದು ಗಮನಕ್ಕೆ ತರ್ತಾರೆ. ಈ ಖಂಡಿತ ಇದಕ್ಕೆ ಕೂಡಲೇ ಸ್ಪಂದನೆ ಕೊಟ್ಟಂತಹ ಸಿಎಂ Siddaramaiah ನವರು ಖಂಡಿತ ಈ ಬಗ್ಗೆ ರೈತರಿಗೆ ಸಮಸ್ಯೆ ಆಗ್ತಕ್ಕಂಥ ನಿಟ್ಟಿನಲ್ಲಿ ಯಾರೆಲ್ಲ ಈ ರೀತಿಯಾಗಿ ನಕಲಿ ರಸಗೊಬ್ಬರ ಮತ್ತೆ ನಕಲಿ ಬಿತ್ತನೆ ಬೀಜ ಮತ್ತೆ ನಕಲಿ ಈ ನಾರುಗಳನ್ನ Nursery ಮೂಲಕ ಮಾರಾಟ ಮಾಡ್ತಾರೆ, ಇಂಥವರ ವಿರುದ್ಧ ಒಂದು ಕಾನೂನು ಕ್ರಮ ಆಗ್ಬೇಕು. ಹಾಗಾಗಿನೇ ರೈತರಿಗೂ ಕೂಡ ಅದು ಬಹಳಷ್ಟು ಒಳ್ಳೆಯದಾಗುತ್ತೆ. ಯಾಕಂತ ಹೇಳಿದ್ರೆ ಬಿತ್ತನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಯಾವ ಒಂದು ಬೀಜ ಅದು ಗುಣಮಟ್ಟದಿಂದ ಕೂಡಿದೆ ಮತ್ತೆ ಗುಣಮಟ್ಟದಿಂದ ಕೂಡಿಲ್ಲ ಅನ್ನೋದು ಗೊತ್ತಾಗೋದಿಲ್ಲ. ಹಾಗಾಗಿನೇ ರೈತರು ಬಹಳಷ್ಟು ಕಡೆ ಮೋಸ ಹೋಗ್ತಾ ಇರ್ತಾರೆ. ಮತ್ತೆ ರೈತರು ಈ ಬಗ್ಗೆ ಕಾನೂನು ಹೋರಾಟವನ್ನು ಕೂಡ ಮಾಡೋದಾದ್ರೆ ದೊಡ್ಡ ದೊಡ್ಡ ಕಂಪನಿಗಳ ವಿರುದ್ಧವಾಗಿ ಒಂದು ಕಾನೂನು ಹೋರಾಟ ಮಾಡ್ಲಿಕ್ಕೆ ಬಹಳಷ್ಟು ಸಂಕಷ್ಟ ಕೂಡ ಆಗುತ್ತೆ. ಹಾಗೆ ರೈತರ ಸಂಕಷ್ಟಕ್ಕೆ ಆಗುವಂತಹ ಒಂದು Nursery Act ಅನ್ನ ಜಾರಿಗೆ ತರುವಂತಹ ಎಲ್ಲಾ ಒಂದು ಈಗಾಗಲೇ ಸಿದ್ಧತೆಗಳನ್ನ ರಾಜ್ಯ ಸರ್ಕಾರ ಮಾಡ್ಕೊಂಡಿದೆ. ಈಗಾಗಲೇ ಈ ಬಗ್ಗೆ ಒಂದು ರೂಪುರೇಷೆ ಕೂಡ ಆಗ್ತಾ ಇರತಕ್ಕಂಥದ್ದು. ಈ ಬಗ್ಗೆ ಕೋಲಾರದ ಕೃಷಿ ಇಲಾಖೆಯ ಜಂಟಿ ನಿರ್ದೇಶಕಿ ಆಗಿರ್ತಕ್ಕಂಥ ಸುಮಾ ಅವರು ಮಾತನಾಡಿದ್ದಾರೆ. ಏನು Nursery Act ಅನ್ನ ಜಾರಿಗೆ ತಗೊಂಡ್ಬರ್ತಕ್ಕಂಥ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಎಲ್ಲಾ ಒಂದು ರೂಪುರೇಷೆಗಳನ್ನ ಸಿದ್ಧತೆ ಮಾಡ್ಕೊಂಡಿದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ. ಇನ್ನು ಏನು ರಾಜ್ಯದಲ್ಲಿ ಈ ಒಂದು Nursery Act ಜಾರಿಗೆ ತಗೊಂಡ್ಬರ್ಬೇಕು ಅಂತ ಹೇಳಿದ್ರೆ ಖಂಡಿತ ಅದು ಕೋಲಾರ ಜಿಲ್ಲೆಯಲ್ಲಿ ರೈತರಿಗೆ ಬಹಳಷ್ಟು ಮೋಸ ಆಗಿತ್ತು. ಬಹಳಷ್ಟು ಕಡೆ ರೈತರು ಬೆಳೆದಂತಹ ಬೆಳೆಗೆ ಒಂದು ಗುಣಮಟ್ಟದ ಒಂದು ಇಳುವರಿ ಸಿಗ್ಲಿಲ್ಲ. ಹಾಗಾಗಿನೇ ಏನು ಉಸ್ತುವಾರಿ ಮಂತ್ರಿಗಳ ಗಮನಕ್ಕೆ ವಿಚಾರವಾಯಿತು. ಈ ಬಗ್ಗೆ ಉಸ್ತುವಾರಿ ಮಂತ್ರಿಗಳು ಯಾವುದೇ ಒಂದು ಸಮಯಕ್ಕೆ ಶೀಘ್ರವಾಗಿ ಸ್ಪಂದಿಸಿ ಸಿಎಂ Siddaramaiah ನವರ ಗಮನಕ್ಕೆ ಈ ವಿಚಾರವನ್ನು ತಂದ್ರು.
ಕೋಲಾರ ಜಿಲ್ಲೆಯಲ್ಲಿ ಮುಖ್ಯವಾಗಿ ತರಕಾರಿ ಬೆಳೆಗಳನ್ನು ಅತಿ ಹೆಚ್ಚಾಗಿ ಬೆಳೆಯುತ್ತಾರೆ ಮತ್ತು ಇದು ನಮ್ಮ ತೋಟಗಾರಿಕೆ ಇಲಾಖೆಯಿಂದ ಮಾನಿಟ್ರ್ ಆಗುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಹೇಳಬೇಕು ಅಂತ ಹೇಳಿದ್ರೆ, ನಮ್ಮ ಹೆಚ್ಚಿನದಾಗಿ ರೈತರು ಎಲ್ಲರೂ ಬಿತ್ತನೆ ಬೀಜವನ್ನು ನೇರವಾಗಿ ಅವರು ಮಾರಾಟಗಾರರಿಂದ ಖರೀದಿ ಮಾಡೋದಿಲ್ಲ. ನರ್ಸರಿಗಳು ಅಂತ ಏನು ಹೇಳ್ತೀವಿ, ಅಲ್ಲಿಂದ ಇವರು ಸಸಿಗಳನ್ನು ಕೊಂಡ್ಕೊಳ್ತಿದ್ದಾರೆ. ಸೊ ಈ ಥರ ಹಿಂಗೆ ಕೊಂಡ್ಕೊಂಡಾಗ ಯಾವುದೇ ಒಂದು ಕೀಟ ಆಗ್ಬೋದು, ರೋಗ ಆಗ್ಬೋದು, ಅವುಗಳಿಂದ ಅದರದ್ದು ಆರೋಗ್ಯ ಉತ್ತಮವಾಗಿದೆಯೇ ಇಲ್ಲವೇ ಅನ್ನೋದ್ರ ಬಗ್ಗೆ ನಮ್ಮ ರೈತರಿಗೆ ಮಾಹಿತಿ ಇರ್ತಿರಲಿಲ್ಲ. ಅಥವಾ ಅದು ಬೆಳೆ ನಾಶ ಆದ್ರೂ ಈಗ ನಮ್ಮ ನರ್ಸರಿಯವರು ನಮ್ಮದೇನು ಇಲ್ಲ ಅನ್ನೋ ಥರ ವ್ಯಕ್ತಪಡಿಸ್ತಿದ್ರು. ಇದ್ರ ಬಗ್ಗೆ ನಮ್ಮ ರೈತರ ಅಥವಾ ರೈತ ಮುಖಂಡರುಗಳಾಗ್ಬೋದು, ಸಂಘಟನೆಗಳಾಗ್ಬೋದು, ಇದ್ರ ಬಗ್ಗೆ ಧ್ವನಿ ಎತ್ತಿದ ಹಿನ್ನೆಲೆಯಲ್ಲಿ ನಮ್ಮ ಜಿಲ್ಲೆಯಿಂದ ಒಂದು ಮಾನ್ಯ ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಹಾಗೂ ನಮ್ಮ ಜಿಲ್ಲಾಡಳಿತ ಅಧಿಕಾರಿಗಳು ಮತ್ತು ಹಾಗೂ ನಮ್ಮ ಸಿ ಇ ಒ ಅವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆಯನ್ನು ಮಾಡಿ ನಾವು ಒಂದು ಪ್ರಪೋಸಲನ್ನು ರೆಡಿ ಮಾಡಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸರ್ಕಾರಕ್ಕೆ ಸಲ್ಲಿಸಿದರು. ಸೊ ಅದ್ರ ಮ ಆ ಅಂಗವಾಗಿ, ಅದರ ಪರಿಣಾಮವಾಗಿ ಇಲಾಖೆಯಲ್ಲಿ ಸರ್ಕಾರ ಕಾರ್ಯದರ್ಶಿಗಳಾಗ್ಬೋದು, ಅಪರ ಮುಖ್ಯ ಕಾರ್ಯದರ್ಶಿಗಳು ಉನ್ನತ ಮಟ್ಟದ ಸಭೆಯನ್ನು ಮಾಡಿಬಿಟ್ಟು ಇದಕ್ಕೆ ಬೇಕಾದಂಥ ಒಂದು ಸಪ್ರೇಟ್ ಕಮಿಟಿಯನ್ನು ರಚನೆ ಮಾಡಿ ಇದರದ್ದು ಸಾಧಕ ಬಾಧಕಗಳು ಯಾವ ರೀತಿ ನಾವು Nursery Act ಅಂತ ಏನಂತ ಹೇಳ್ತೀವಿ, ಅದು ಯಾವ ರೀತಿ ವರ್ಕ್ ಮಾಡಬೇಕು, ಯಾ ಏನೇನು ಮಾನದಂಡಗಳಿರಬೇಕು ಅಂತೇಳಿ ನಮ್ಮ ಯೂನಿವರ್ಸಿಟಿಯವರುಗಳಿಗೆ ಒಂದು ಈ ಟಾಸ್ಕನ್ನು ಕೊಟ್ಟು ಅದನ್ನು ಡೆವಲಪ್ ಮಾಡಿ ಸರ್ಕಾರದ ಮಟ್ಟಕ್ಕೆ ಸಲ್ಲಿಸಿದ್ದಾರೆ. ಅದು ಮತ್ತು ಇದು ನ ಗೌರ್ಮೆಂಟ್ ಆಫ್ ಇಂಡಿಯಾದು ಇದರಲ್ಲಿ ಇಂಟರ್ವೆನ್ಷನ್ ಇರುತ್ತೆ.
ಅಲ್ಲಿವರೆಗೂ ನಮ್ಮ ಪ್ರಪೋಸಲ್ ಹೋಗಿದೆ. ಸೊ ಹಾಗಾಗಿ ಈಗ ಗ ಸರ್ಕಾರದ ಮಟ್ಟದಲ್ಲಿ ಈಗ ಇನ್ನೇನು ಇದರದ್ದು ರೂಪುರೇಷೆಗಳನ್ನು ಕೊಟ್ಟು ಆದೇಶವನ್ನು ಹೊರಡಿಸುವ ಸ್ಟೇಜ್ವರೆಗೂ ಈ ಕಾರ್ಯಕ್ರಮ ಆಗಿದೆ. ಸೊ ಮುಂದಿನ ನಮ್ಮ ಏನು ಸೀಸನ್ ಬರುತ್ತೆ ಅದರ ಅಷ್ಟೊತ್ತಿಗೆ ನಮಗೆ ಈ ಆ್ಯಕ್ಟ್ ಜಾರಿಯಲ್ಲಿರುತ್ತೆ. ಇನ್ನು ಮುಂದೆ ಎಲ್ಲರೂ ನರ್ಸರಿಗಳು ಯಾರ್ಯಾರು ಮೇಂಟೈನ್ ಮಾಡ್ತಾರೆ, ಸೊ ಈ ಮಾನದಂಡಗಳನ್ನು ಅವರು ಪರಿಪಾಲನೆ ಮಾಡಬೇಕು. ಹಾಗಾಗಿ ಆಗ ನಮಗೆ ಉತ್ತಮ ಗುಣಮಟ್ಟದ ಸಸಿಗಳು ಎಲ್ಲ ರೈತರಿಗೂ ತಲುಪುತ್ತೆ. ಆ ಹಿನ್ನೆಲೆಯಲ್ಲಿ ಈಗ ಏನೇನು ಬೇಕು ಸರ್ಕಾರದಿಂದ ಎಲ್ಲ ಕ್ರಮ ಕೈಗೊಳ್ಳಲಾಗಿದೆ. ಇದು.
ಇನ್ನು ಈ ಬಗ್ಗೆ ಮಾತಾಡಿರ್ತಕ್ಕಂಥ ಕೋಲಾರ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಬೈರತಿ ಸುರೇಶ್ ಅವರು, ರಾಜ್ಯದಲ್ಲಿ Nursery Act ಜಾರಿಗೆ ಬರ್ತಾ ಇದೆ, ಅದಕ್ಕೆ ನಮ್ಮ ನಮ್ಮ ಕೋಲಾರ ಜಿಲ್ಲೆಯನ್ನೇ ಉದಾಹರಣೆಯಾಗಿ ತೆಗೆದುಕೊಂಡು ಕೋಲಾರ ಜಿಲ್ಲೆಯನ್ನೇ ಆಧರಿಸಿಕೊಂಡು ಇದೀಗ Nursery Act ಅನ್ನ ಜಾರಿಗೆ ತಗೊಂಡ್ಬರ್ತಕ್ಕಂಥ ಒಂದು ಕೆಲಸ ಕೂಡ ಆಗ್ತಾ ಇದೆ ಅಂತಕ್ಕಂಥ ಮಾತನ್ನು ಕೂಡ ಹೇಳಿದ್ದಾರೆ.
ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾ ಐತೆ. ನಾವು ನಾನೇ ಮಾಡಿದ್ದು ಈ ಕೆ ಡಿ ಪಿ ಡಿಸಿಷನ್ನಿಂದ ಹಿಡಿದು ಆ್ಯಕ್ಟೇ ಮಾಡ್ತಾ ಇದೀವಿ. ನರ್ಸರಿಲಿ ಗೊತ್ತಲ್ವ, ಕಳಪೆ ಬೀಜ ಮಾರ್ಬಿಟ್ರೆ ಅವ್ರು ಏನು ಆ್ಯಕ್ಷನ್ ತಗೊಳಂಗಿಲ್ಲ. ಯಾರ ಇಲಾಖೆಗೆ ಬರ್ತದೆ ಅನ್ನೋದೇ ಭಾಳಷ್ಟು ಕನ್ಫ್ಯೂಷನ್, ಗೊಂದಲ ಇತ್ತು. ನಮ್ಮ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಈಗ ಆ್ಯಕ್ಟೇ ಮಾಡ್ತಾಯಿದ್ದೀವಿ. ಅವ್ರಿಗೂ ಸಹ ಕ್ರಿಮಿನಲ್ ಕೇಸ್ ಬುಕ್ ಮಾಡುವಂಥದ್ದು ಆ್ಯಕ್ಟ್ ಮಾಡ್ತಾಯಿದ್ದೀವಿ. ಅದೊಂದು ಒಳ್ಳೆಯದಾಗಿದೆ. ಎಂಥದ್ದು ಹನಿ ನೀರಾವರಿ, ಹನಿ ನೀರಾವರಿ ಕೆಲವೊಂದು ರೆಸ್ಟ್ರಿಕ್ಷನ್ಸ್ ಇತ್ತು. ಆದರೆ ಹನಿ ನೀರಾವರಿ ಎಲ್ರಿಗೂ ಸಿಗಬೇಕು ಅಂತೇಳಿ ಅದನ್ನು ಎಕ್ಸಾಮ್ಷನ್ಸು ಯಾರ್ಯಾರು ಅಪ್ಲಿಕೆಂಟ್ಸ್ ಇದ್ದಾರೆ ಅವ್ರು ಎಲ್ರಿಗೂ ಹನಿ ನೀರಾವರಿ ವ್ಯವಸ್ಥೆಯಲ್ಲಿ ಸಿಗುವಂತಹ ಸಬ್ಸಿಡಿ ಹಣ ಸಿಗಬೇಕು ಅಂತ ಹೇಳಿದ್ದಾರೆ. ಅದನ್ನು ಸಹ ಒಳ್ಳೆಯದಾಗಿದೆ.
ಇನ್ನು ಈ ಬಗ್ಗೆ ರೈತ ಮುಖಂಡ ನಾರಾಯಣಗೌಡ ಅವರು ಮಾತನಾಡಿದ್ದಾರೆ. Nursery Act ಅಲ್ಲಿ ಸರ್ಕಾರ ಖಂಡಿತ ಈ ಒಂದು ಜಾರಿಗೆ ತಗೊಂಡ್ಬರ್ತಾ ಇರ್ತಕ್ಕಂಥದ್ದು ಬಹಳ ಒಂದು ಒಳ್ಳೆಯ ನಿರ್ಧಾರ ಆಗಿದೆ. ಆದ್ರೆ ಈ ಒಂದು Nursery Act ನಲ್ಲಿ ರೈತರನ್ನು ಮೋಸಕ್ಕೆ ಒಳಗಾಗ್ತಾರೆ, ಆ ಒಂದು ರೈತರಿಗೆ ಆ ಒಂದು ಸಂಬಂಧಪಟ್ಟಂತಹ ಒಂದು ಕಂಪನಿಗಳೇ ಅವರಿಗೆ ಪರಿಹಾರವನ್ನು ಕೊಡಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು.
ಇದು ನಿರಂತರವಾಗಿ ರೈತರು ಬೆಳೆಯುವಂತಹ ಈ ಟೊಮೊಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ನಕಲಿ ಬಿತ್ತನೆ ಬೀಜಗಳು ಮತ್ತು ಕೀಟನಾಶಕಗಳಿಂದ ಸಂಪೂರ್ಣವಾಗಿ ಬೆಳೆ ನಾಶ ಆಗ್ತಾಯಿತ್ತು. ಆದರೆ ನಾವು ಎಲ್ಲಿ ನರ್ಸರಿಗಳಿಂದ ತೊಗೊಂಬಂದಿರ್ತೀರೋ ಅದು ತೋಟಗಾರಿಕೆ ವ್ಯಾಪ್ತಿಗೆ ಬರ್ತದೆ. ಯಾವ ನರ್ಸರಿಯೂ ಸಹ ಆ ತೋಟಗಾರಿಕೆಯಿಂದ ಪರವಾನಗಿ ತಗೊತಾರೆ, ಸಬ್ಸಿಡಿನೂ ತೊಗೊತಾರೆ, ಎಲ್ಲ ಹಣನೂ ತೊಗೊತಾರೆ, ಅನುದಾನ ಎಲ್ಲ ತೊಗೊತಾರೆ. ಆದರೆ ರೈತರು ಕೊಳ್ಳುವಂತಹ ಸಸಿಗಳಿಗೆ ಅಲ್ಲಿ ಬಿಲ್ ಕೊಡ್ತಾ ಇಲ್ಲ. ನಮ್ಮ ತೋಟ ಹೋದಾಗ ನಾವೇನೋ ತೋಟಗಾರಿಕೆ ಅವ್ರಿಗೇನು ಕಂಪ್ಲೇಂಟ್ ಮಾಡಿದರೆ, ಏ ನಿಮ್ಮ ಹತ್ರ ಬಿಲ್ ಇಲ್ಲಪ್ಪ ಅಂತ ಹೇಳ್ತಾರೆ. ವಿಜ್ಞಾನಿಗಳಿಗೆ ಕರೆಸ್ತಾರೆ, ರೈತರ ಹತ್ರ ಬಿಲ್ಲಿಲ್ಲ, ರೈತರು ಅದೆಲ್ಲ ತೊಗೊಂಬಂದಿದ್ದಾರೆ ಅಂತೇಳಿ. ಇನ್ನು Nursery ಅವ್ರಿಗೆ ಕೇಳಿದ್ರೆ ನಮಗೆ ನಾರೇ ಕೊಡ್ತಾ ಇಲ್ಲ. ನಿರಂತರವಾಗಿ ರೈತರ ಪರವಾಗಿ ನಮಗೆ Nursery Act ತರಲೇಬೇಕು ಅಂತೇಳಿ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ, ತೋಟಗಾರಿಕೆ ಅಧಿಕಾರಿಗಳ ಮುಖಾಂತರ ಸರ್ಕಾರವನ್ನು ಇನ್ನು ಸುಮಾರು ಹತ್ತು ವರ್ಷಗಳಿಂದ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಆ ಒತ್ತಾಯಕ್ಕೆ ಮಣಿದಂತಹ ಜಿಲ್ಲಾ ಉಸ್ತುವಾರಿ ಸಚಿವರು ಮೊನ್ನೆ ಕೆ ಡಿ ಪಿ ಮೀಟಿಂಗಲ್ಲಿ ಈ ಒಂದು ನರ್ಸರಿಗಳಿಗೆ ಆಕ್ಟ್ ಬರಲೇಬೇಕು, ಇಲ್ಲಾಂದರೆ ರೈತರು ನಷ್ಟ ಆಗ್ತಾರೆ ಅಂತೇಳಿ ಇವತ್ತು ಸರ್ಕಾರದ ಮಟ್ಟದಲ್ಲಿ ಅದು ತೀರ್ಮಾನ ಆಕ್ಟ್ ತರೋದರಿಗೆ ನಾವು ಸಂತೋಷ ತಕ್ಕ. ಆದರೆ ಆಕ್ಟ್ ತಂದ ನಂತರ ಏನು ರೈತರು ನಷ್ಟ ಆದರೆ ಅದು ಕ್ರಮ ಕೈಗೊಳ್ಳೋದಂತಲ್ಲ ನರ್ಸರಿಗಳ ಮೇಲೆ. ಆ ಒಂದು ನರ್ಸರಿಯಿಂದ ಯಾರು ನಾರು ತೊಗೊಂಬಂದಿರ್ತಾರೆ, ಯಾವ ಕಂಪ್ನಿಯವನು ಬೀಜ ಕೊಟ್ಟಿರ್ತಾನೋ ಆ ಕಂಪನಿಗಳು ಮತ್ತು Nursery ವಿರುದ್ಧ ಕ್ರಮ ಕೈಗೊಳ್ಳುವ ಜೊತೆಗೆ ಆ ಬೆಳೆ ಮಾಡಿ ನಷ್ಟ ಆಗಿರ್ತಾನಲ್ಲ ರೈತ, ಅವನಿಗೆ ಪರಿಹಾರ ಕೊಡುವಂತಹ ಈ ಒಂದು ಆಕ್ಟಲ್ಲಿ ಅದನ್ನು ಸಹ ಸೇರಿಸಬೇಕು. ಇಲ್ಲ ಅಂತ ಹೇಳಿದ್ರೆ ಏನೋ ಊಟಿರ್ಕನ ಉಪ್ಪಿನಕಾಯಿ ಅಂತಾರೆ, ಆ ಥರ ಹೊರಟೋಗ್ಬಿಡ್ತದೆ. ಅದೇನು ಬಿಸಿ ಬಿಸಿ ಕೂಡ ತಟ್ಟಲ್ಲ ಕಂಪ್ನಿಗಳವ್ರಿಗೆ. ಆದರೆ ಈ ಆ್ಯಕ್ಟ್ ತರ್ತಾ ಇರೋದು ಒಳ್ಳೆಯದೇ. ಆ್ಯಕ್ಟ ಕೆಳಗಡೆ ರೈತರ ಪರಿಹಾರನೂ ಅದರಲ್ಲೇ ಸೇರಿಸಬೇಕು. ಆ ಅಂಶದಲ್ಲಿ ಆ್ಯಕ್ಟಲ್ಲಿ ಸೇರಿಸಿದ್ರೆ ಮಾತ್ರ ಇದಕ್ಕೆ ಊರ್ಜಿತ ಆಗ್ತದೆ. ಇಲ್ಲ ಅಂತೇಳಿದ್ರೆ ಅದು ಯಾವುದೇ ರೀತಿಯ ಕ್ರಮ ಕೈಗೊಳ್ಳಲಾಗೋದಿಲ್ಲ. ಆ ರಸಗೊಬ್ಬರ ಮತ್ತು ಕೀಟನಾಶಕಗಳೇನಿದೆ ಅದಕ್ಕೂ ಸಹ ಒಂದು ಆ್ಯಕ್ಟ್ ತೊಗೊಬರಬೇಕು. ಯಾವ ಕಂಪ್ನಿಯವನು ಬಂದು ಕೋಲಾರಲ್ಲಿ ಮಾರ್ತಾರೆ ಇಲ್ಲ ರಾಜ್ಯದಲ್ಲಿ ಮಾರ್ತಾರೋ ಅವರು G two G five G three ಅಂತ ನೋಡಿ, ಇಲ್ಲಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ಹಿರಿಯ ಅಧಿಕಾರಿಗಳಿಗೆ ಕೈ ಬೆಚ್ಚಗೆ ಮಾಡಿಬಿಟ್ಟು ಅದು ಹೋಗ್ತಾ ಇದೆ. ಅದಾಗಬಾರ್ದು. ಆಯಾ ಜಿಲ್ಲೆಯಲ್ಲಿ ಒಂದು ವಿಶೇಷವಾದ ತಂಡ, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ತೋಟಗಾರಿಕೆ, ಕೃಷಿ ಇಲಾಖೆ, ಒಂದು ಪ್ರಗತಿಪರ ರೈತರ ಒಂದು ತಂಡವನ್ನು, ಒಂದು ವಿಶೇಷ ತಂಡವನ್ನು ರಚನೆ ಮಾಡುವ ಮುಖಾಂತರ ಅದಕ್ಕೂ ಒಂದು ಆ್ಯಕ್ಟ್ ತರಬೇಕಂತೇಳಿ ಸರ್ಕಾರವನ್ನು ಒತ್ತಾಯ ಮಾಡ್ತಾರೆ.
ಒಟ್ಟಾರೆಯಾಗಿ ಕೋಲಾರ ಜಿಲ್ಲೆಯಲ್ಲಿ ಸುಮಾರು ಇನ್ನೂರ ಇಪ್ಪತ್ತಕ್ಕೂ ಹೆಚ್ಚು ನರ್ಸರಿಗಳಿದೆ. ಬಹಳಷ್ಟು ಕಡೆ ರೈತರು ಏನು ಗುಣಮಟ್ಟದ ಒಂದು ಬೀಜಗಳನ್ನ ಪಡೆದು ಈಗಾಗಲೇ ಉತ್ತಮವಾಗಿ ಬೆಳೆಗಳನ್ನ ಬೆಳೆದು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಆದ್ರೆ ಕೆಲವೊಂದು ಕಡೆ ರೈತರಿಗೆ ಮಾಹಿತಿನೇ ಇಲ್ಲದೆ ನಕಲಿ ಒಂದು ಬಿತ್ತನೆ ಬೀಜ ಮತ್ತೆ ನಕಲಿ ಒಂದು ನಾರುಗಳನ್ನ ಪಡೆದು ಕಡೆಗೆ ಇಳುವರಿ ಬರ್ತಕ್ಕಂಥ ಸಮಯದಲ್ಲಿ ಮೋಸ ಹೋಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ರೈತರಿಗೆ ಲಕ್ಷಾಂತರ ರೂಪಾಯಿ ನಷ್ಟ ಕೂಡ ಆಗ್ತಾ ಇದೆ. ಮತ್ತೆ ರೈತರು ಸಾಲದ ಸುಳಿಗೆ ಸಿಲುಕ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ರೈತರ ಸಂಕಷ್ಟಕ್ಕೆ ಧಾವಿಸಿರ್ತಕ್ಕಂಥ ರಾಜ್ಯ ಸರ್ಕಾರ ಇದೀಗ ಏನು ರಾಜ್ಯಾದ್ಯಂತ ಒಂದು Nursery Act ಅನ್ನ ಜಾರಿಗೆ ತರಲು ಮುಂದಾಗಿರ್ತಕ್ಕಂಥದ್ದು. ಇದು ಬಹಳಷ್ಟು ಒಂದು ಸ್ವಾಗತ ಮಾಡ್ತಕ್ಕಂಥ ವಿಚಾರವೂ ಕೂಡ ಆಗಿರ್ತಕ್ಕಂಥದ್ದು. Raghuraj, news eighteen, Kolar.